ನಮ್ಮ ಸ್ಕೂಲಲ್ಲೂ ಮಾಡ್ತಾರೆ, ಇಲ್ಲ ಅಂತಲ್ಲ. ನಮ್ಮ ಸ್ಕೂಲಲ್ಲೂ ಮಾಡ್ತಾರೆ, ಅರ್ಥ ಐತೆ. ಆದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಸ್ ಗಿಂಡ್ಸು ಅಂತ ಮಾತಾಡ್ಕೊಂಡು ನಿಂತ್ಕೊಬಿಟ್ಟಿರ್ತೀವಿ ನಾವು ಪಕ್ಕದಲ್ಲೇ. ಗಮನ ಕೊಡಲ್ಲ ಅವರು, ಹೇಳ್ಕೊಡ್ತಾ ಇರ್ತಾರೆ, ಎಲ್ಲ ಹೇಳ್ಕೊಡ್ತಾ ಇರ್ತಾರೆ. ನಾವು ಫ್ರೆಂಡ್ಸ್ ಹೋಗ್ಬಿಟ್ಟು ಅಲ್ಲೇ ಮಾತಾಡ್ಕೊಂಡು ನಿಂತ್ಕೊಬಿಟ್ಟಿರ್ತೀವಿ. ಆದರೆ ಇಲ್ಲಿ ಬಂದು ಎಲ್ಲ ಮಿಕ್ಸಲ್ಲಿ ಕುಣ್ಸಿದ್ರು. ನಾವು ಅವಾಗ ಪರಿಚಯ ಆಗಿರಲಿಲ್ಲ ಯಾರೂ ಫ್ರೆಂಡ್ ಗಿಂಡ್ ಅಂತ. ಮಾಡೋದನ್ನ ಕರೆಕ್ಟಾಗಿ ಕೇಳ್ಕೊಂಡು ಕೂತ್ಕೊತಿದ್ವಿ. ಎಲ್ಲರೂ ಚೆನ್ನಾಗಿ ಹೇಳ್ಕೊಟ್ಟವ್ರೆ. ಮ್ಯಾಪ್ ಒಂದು ಸರಿಯಾಗಿ ಬರ್ತಿರಲಿಲ್ಲ, ಸರ್ರು ಮ್ಯಾಪ್ ಹೇಳ್ಕೊಟ್ರು. ಮತ್ತು ಕನ್ನಡ ಸರ್ರು ಚೆನ್ನಾಗಿ ಹೇಳ್ಕೊಟ್ಟವ್ರೆ. ಇಂಗ್ಲೀಷ್ ಸರ್ ಲೆಟರ್ ರೈಟಿಂಗು ಹೆಂಗೆ ಬರೀಬೇಕು, ಪರ್ಸ್ನಲ್ ಲೆಟರ್, ಅಫೀಷಿಯಲ್ ಲೆಟರ್ ಎಲ್ಲ ಎಲ್ಲ ಹೇಳ್ಕೊಟ್ಟವ್ರೆ. ಇದರಿಂದ ಕಲ್ತ್ಕೊಂಡಿದ್ದೀನಿ.
ಗೊತ್ತಾಯಿತು ಸರ್, PO sir ಹೇಳಿದ್ರು, ಹುಡುಗ್ರ ಜೊತೆ ಮಾತಾಡೋಂಗಿಲ್ಲ, ಕನ್ನಟಿಕಲ್ಲಿ ಇರಂಗಿಲ್ಲ, ಇದ್ದರೆ ಹಾಲ್ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರು. ಅದೊಂದು ಧೈರ್ಯ ಇತ್ತು. ಆವಾಗ ಇನ್ನೇನು ಸರಿ ಹೋಯ್ತದೆ ಅಂದ್ಕೊಂಡಿದ್ದೆ. ಆಮೇಲೆ ಫಸ್ಟ್ ಪೀರಿಯಡ್ ಸೋಷಲ್ ಸರ್ ತಗೊಂಡ್ರು. ಸೋಷಲ್ ಸರ್ ಹೇಳ್ಕೊಟ್ರು, ಮ್ಯಾಪ್ ಹೆಂಗೆ ಫಸ್ಟಿಂದ ಒಂದು ತಲೆಯಿಂದ ಹೆಂಗೆ ಗುರ್ತಿಸ್ಕೊ ಬರಬೇಕು, ಅದನ್ನ ಒನ್ ಬೈ ಒಂದು ಚೆನ್ನಾಗಿ ಹೇಳ್ಕೊಂಡು ಬಂದರು. ಆ ಮ್ಯಾಪಿಂದ ಸ್ವಲ್ಪ ನನಗೆ ತುಂಬಾ ಹೆಲ್ಪ್ ಆಯಿತು. ಆ ಭಾಗಗಳು ಹೆಂಗೆ ಗುರ್ತಿಸೋದು ಅನ್ನೋದು ನನಗೆ ಇನ್ನೂ ಹೆಲ್ಪ್ ಆಯಿತು.
ನಾನು ಇಲ್ಲಿಗೆ ಬರಬೇಕಾದ್ರೆ ತುಂಬ ಭಯ ಪಟ್ಕೊಂಡಿದ್ದೆ. ಈ ಹೆಂಗಿರುತ್ತೋ ಸ್ಕೂಲು, ಟೀಚರ್ಸ್ ಹೆಂಗಿರ್ತಾರೋ ಅಂತ ಎಲ್ಲ ತುಂಬ ಭಯ ಪಟ್ಕೊಂಡಿದ್ದೆ. ಆಗ ನಮ್ಮ HM ಸರು, ನಮ್ಮ ಟೀಚರ್ಸು ಎಲ್ಲರೂ ಹೇಳಿದ್ರು, ಆ ಥರ ಏನಿರಲ್ಲ, ಅಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ, ಇಲ್ಲಿ ಕಲ್ತಿರೋದ್ಕಿಂತ ಅಲ್ಲಿ ಜಾಸ್ತಿ ಹೇಳ್ಕೊಡ್ತಾರೆ. ನೀವು ಇಲ್ಲಿ 80ಕ್ಕೆ 40 ಮಾರ್ಕ್ಸು, 30 ಮಾರ್ಕ್ಸ್ ಹಂಗೆ ತಗೊಳ್ತಿದ್ರಿ, ಅಲ್ಲಿ 80ಕ್ಕೆ 40, 60 ಹಂಗೆ ತಗೊಳಂಗೆ ಹೇಳ್ಕೊಡ್ತಾರೆ ಅಂತ. ಇಲ್ಲಿ ಬಂದ ತಕ್ಷಣ ನನಗೆ ತುಂಬ ಭಯ ಆಗಿತ್ತು. ಎಲ್ಲ ಕ್ಲಾಸು ಕಂಬೈಂಡ್ ಆಗಿತ್ತು. ಆವಾಗ BO ಆಫೀಸವರು ನಮಗೆ ಸ್ಪೀಚ್ ಮಾಡಿದ್ರು, ಇಲ್ಲಿ ಅಂಥದ್ದೇನೂ ಇರಲ್ಲ, ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಎಲ್ಲ. ಆಮೇಲೆ ನಮಗೆ ಸೋಷಲ್ ಸರು ಫಸ್ಟ್ ಕ್ಲಾಸ್ ತಗೊಂಡ್ರು. ಅವ್ರ ಮ್ಯಾಪ್ ಎಲ್ಲ ಹೆಂಗೆ ಮಾಡೋದು, ಹೆಂಗೆ ಗುರುತಿಸೋದು ಅಂತ ಎಲ್ಲ ನೀಟಾಗಿ ಹೇಳ್ಕೊಟ್ರು. ಆಮೇಲೆ ಅವರು
ಈ ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳಿಗೆ ಒಂದು ವಿಶೇಷವಾದಂಥ ಕಾರ್ಯಕ್ರಮದ ಅಡಿಯಲ್ಲಿ ಆ ಮಕ್ಕಳಿಗೆ 100ಕ್ಕೆ 100 ಫಲಿತಾಂಶವನ್ನು ಅಂತ ತರುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಕ್ಕೂ ಬೆಂಬಲವಾಗಿ ನಿಂತಿರೋದು ನಮ್ಮ ದಕ್ಷಿಣ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂಥ ಶ್ರೀಯುತ ರಾಜು ಸರ್ ಅವರು. ಇವರು ನಮ್ಮ ಶಾಲೆಗೆ ಅವಾಗವಾಗ ಭೇಟಿ ಕೊಟ್ಟು ಎಲ್ಲ ಶಿಕ್ಷಕರಿಗೂ ಮಾರ್ಗದರ್ಶನವನ್ನು ನೀಡ್ತಾ ಇರ್ತಾರೆ. ಹಾಗೂ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಕಾಳಜಿಯನ್ನು ತೋರಿಸಿ ಸ್ವತಃ ಅವರೇ ಮಕ್ಕಳನ್ನು ಮೌಲ್ಯಮಾಪನ ಮಾಡೋದು, ಅವರಿಗೆ ಮಾರ್ಗದರ್ಶನವನ್ನು ನೀಡೋದು, ಅವರಲ್ಲಿರುವಂಥ ಗೊಂದಲಗಳನ್ನು ಪರಿಹಾರ ಮಾಡುವಂಥ ಅನೇಕ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೋತಾ ಇದ್ದಾರೆ. ಮತ್ತು
ಕಷ್ಟ ಅನಿಸಿತ್ತು. ಇಲ್ಲಿ ಬಂದಂಗೆ ಈಸಿಯಾಗಿ ಹೇಳ್ಕೊಟ್ಟವ್ರೆ. ಆಮೇಲೆ ಆನ್ಸರ್ಸು ದೊಡ್ಡ ದೊಡ್ಡದಾಗಿತ್ತು, ಇಲ್ಲಿ ಚಿಕ್ಕ ಶಾರ್ಟಾಗಿ ಮಾಡಿಕೊಟ್ಟವ್ರೆ ಎಲ್ಲನೂ. ಇಲ್ಲಿ ಬಂದು ತುಂಬ ಪ್ರಯೋಜನ ಆಗಿದೆ. ಹಾಗಾಗಿ ಧನ್ಯವಾದ ತಿಳಿಸ್ತೀನಿ. Thank.